ಕಾಣ್ತಾ ಇಲ್ಲ.
ನೀವು ಆ ಕಡೆಗೆ ಹೋದ್ರೆ ಎಲ್ಲಿ ಕಾಣಿಸೋದು? ಆ ಕಡೆಗೆ ಹೋಗ್ಬಿಟ್ಟು ಕಾಣಿಸ್ತದೆ ಅಂದರೆ.
ನಡಿ.
ಮಾಡಿದ್ಯಾ? ಫೈನಲಿ ಈಗ ಪೂಜೆ ಎಲ್ಲ ಮುಗೀತು ನಂದು. ಹಾಗೆ ಬಾತು ಕೂಡ, ರೈಸ್ ಬಾತು ಕೂಡ ರೆಡಿಯಾಗಿದೆ. ಈಗ ಬಾಕ್ಸ್ ಹಾಕೊಂಡು, ನನ್ನ ಮಗಂದು ಸ್ನಾನ ಆಯಿತು, ಹಸ್ಬೆಂಡ್ ಸ್ನಾನಕ್ಕೆ ಹೋದರೆ ಆ ಸ್ನಾನದಿಂದ ಬರೋಷ್ಟರಲ್ಲಿ ನಾನು ಬಾಕ್ಸ್ಗಳೆಲ್ಲ ರೆಡಿ ಮಾಡಿಟ್ಟು ದೇವಸ್ಥಾನಕ್ಕೆ ಹೊರಡೋದಷ್ಟೇ. ಹಲೋ, ಹಾಯ್, ನಮಸ್ಕಾರ fam, welcome back to my YouTube channel. ನಾನು ನಿಮ್ಮ SheelaRamesh ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ರಿಗೂ ಮೊದಲನೆಯದಾಗಿ ಮಕರ ಸಂಕ್ರಾಂತಿ ಹಬ್ಬದ ಆರ್ಥಿಕ ಹಾರ್ದಿಕ ಶುಭಾಶಯಗಳು. Happy Makara Sankranti once again. Welcome back to my YouTube channel. Sankranti ಹಬ್ಬ ಅಂತ ಅಂದರೆ ಹೆಣ್ಮಕ್ಳಿಗೆ ಒಂಥರ ವಿಶೇಷ ಅಂತಲೇ ಹೇಳ್ಬೋದು. ಬಾಗ್ಲಿಗೆಲ್ಲ ರಂಗೋಲಿ ಬಿಡೋದಿರ್ಬೋದು, ಬಣ್ಣ ಹಚ್ಚೋದಿರ್ಬೋದು, ಎಳ್ಬೀರು ಎಸ್ಪೆಷಲಿ ಕಬ್ಬು, ಇದೆಲ್ಲ ತುಂಬ ಅಂದರೆ ತುಂಬಾ ಹೊಸ ಬಟ್ಟೆ ಹಾಕ್ಕೊಂಡು ಚಿಕ್ಕ ಚಿಕ್ಕ ಹೆಣ್ಮಕ್ಳುಗಳಂತೂ ಎಳ್ಬೀರೆಲ್ಲನೂ ಸಂಭ್ರಮದಿಂದ ಅವ್ರ ಮನೆಯಿಂದ ಇವ್ರ ಮನೆಗೆ, ಇವ್ರ ಮನೆಯಿಂದ ಅವ್ರ ಮನೆಗೆ ಹಂಚೋದು, ಇದೇನೇ ಒಂದು ಖುಷಿ. ಈ ಒಂದು ಸಂಭ್ರಮಾಚರಣೆ ನಮ್ಮ ಮನೆಯಲ್ಲಿ ಹೇಗಿರುತ್ತೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈಗ ಮೊದಲಿಗೆ ಏನಪ್ಪ ಅಂತ ಅಂದರೆ ನೈಟು 11 ಗಂಟೆ ಆಗಿದೆ. ಇವಾಗ ಬಾಗಿಲಿಗೆ ರಂಗೋಲಿ ಬಿಟ್ಬಿಡೋಣ ಅಂತ ಹೇಳಿ ಬಂದಿದ್ದೀನಿ. ರಂಗೋಲಿ ಎಲ್ಲ ಬಿಟ್ಟು ಬಣ್ಣ ಎಲ್ಲ ಹಚ್ಚಿ ಅದಾದಮೇಲೆ ಇನ್ನು ನೆಕ್ಸ್ಟು ಡೇ ರಂಗೋಲಿ ಎಲ್ಲ ಬಿಡೋ ಅಷ್ಟರಲ್ಲಿ 12 ಗಂಟೆ ಮೇಲಾಗುತ್ತೆ. ನೆಕ್ಸ್ಟ್ ಡೇ ಬಂದೇ ಬಿಡುತ್ತೆ. ಫಸ್ಟಿಗೆ ಈಗ ರಂಗೋಲಿ ಎಲ್ಲ ಬಿಡಿಸ್ಕೊಳ್ಳೋಣ. ನನ್ನ ರಂಗೋಲಿ ಹೆಂಗಿರುತ್ತೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನನ್ನ ಒಂದು ಸಂಕ್ರಾಂತಿ ಸಂಭ್ರಮಾಚರಣೆ ನೋಡೋದಕ್ಕೂ ಮೊದಲು ನೀವೆಲ್ಲರೂ ಮಾಡಬೇಕಾಗಿರೋದಿಷ್ಟೇ, ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಮೊದಲು ಹೋಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದರೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ನ ಮಾಡಿ. ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಅದ್ರ ಮೂಲಕ ನಾನು ಬಿಡುವಂಥ ಹೊಸ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ನಿಮ್ಮ ಫೋನಿಗೆ ಬಂದು ರೀಚ್ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಸಂಕ್ರಾಂತಿ ಸಂಭ್ರಮಾಚರಣೆ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಕೂಡ ಮಿಸ್ ಮಾಡದೆ ಸ್ಕಿಪ್ ಮಾಡದೆ ನೋಡ್ತಾ ಇರಿ SheelaRamesh vlog. ಆದಷ್ಟು ಬೇಗ ಸಿಗ್ತೀನಿ. ಇವಾಗ ರಂಗೋಲಿ ಬಿಟ್ಬಿಡೋಣ. ನೋಡಿ, ನನ್ನ ಹಸ್ಬೆಂಡ್ ನನ್ನ ದೊಡ್ಡ ಮಗನ ಹಾಸ್ಟೆಲಿಗೆ ಬಿಡೋದಕ್ಕೆ ಮಂಗಳೂರಿಗೆ ಹೋಗಿದ್ರು. ಈಗಷ್ಟೇ ಜಸ್ಟು ಬಂದರು. ಇಲ್ಲಾಂದ್ರೆ ಇಷ್ಟರಲ್ಲಿ ರಂಗೋಲಿಯನ್ನು ಬಿಟ್ಬಿಡ್ತಿದ್ದೆ. ನನ್ನ ಚಿಕ್ಕ ಮಗ ಮಲ್ಕೊಬಿಟ್ಟ, ಬಾರೋ ಕೂತ್ಕೊ ಅಂತಂದರೆ ಇನ್ನು ಒಬ್ಬಳೇ ಕೂತ್ಕೊಂಡು ಯಾರೂ ಇಲ್ಲ, ಎಲ್ಲರೂ ಬಾಗಿಲು ಕ್ಲೋಸ್ ಮಾಡೋರೆ. ಹೊರಗಡೆ ಸಿಟಿಗಳಲ್ಲಿ ಗೊತ್ತಲ್ಲ, ಒಬ್ಬಳೇ ರಂಗೋಲಿ ಬಿಡೋದಕ್ಕೆ ಬಾಗಿಲು ತೆಗೆದ್ಬಿಟ್ಟು ಬೇಡ ಅಂತ ಇದ್ದೆ. ಜಸ್ಟ್ ಈಗ ಬಂದರು, ನೀನು ಬಿಡೋಗು ನಾನು ಕೂತ್ಕೋತೀನಿ ಅಂತ ಅಂದರು. ಸರಿ ಅಂತ ಹೇಳಿ ರಂಗೋಲಿ ಬಿಡೋದಕ್ಕೆ ಬಂದಿದ್ದು. ಫಸ್ಟ್
ಕಾಣಿಸ್ತಾ ಇಲ್ಲ, ದೂರ ನಿಂತ್ಕೋಬೇಕು.
ಯಾವ ಕಡೆಯಿಂದ ಬಂದರೆ ಬರ್ತದೆ ನೋಡಿ. ಬರ್ತಾ ಇದ್ದದಾ?
ಹ್ಞೂ.
ಹೆಂಗೆ ಅನ್ನಿಸ್ತೈತೆ ಫ್ರೆಂಡ್ಸ್ ರಂಗೋಲಿ? ತುಂಬ ಚೆನ್ನಾಗೇನು ಬಿಡೋಕ್ಕೋಗಲ್ಲ. ನಮ್ಮ ರೋಡಲ್ಲಿ ನಾಯಿಗಳ ಕಾಟ. ಇದನ್ನು ಬಿಟ್ಕೊಟ್ರೆ ಸಾಕು, ಬೆಳಕಾಗೋಷ್ಟರಲ್ಲಿ. ಸಿಂಪಲಾಗಿ ಬಿಡಿಸ್ತಾ ಇದ್ದೀನಿ ಸದ್ಯಕ್ಕೆ, ಇಷ್ಟೇ ಸಾಕು. ಏನ್ರಿ?
ಕಾಣ್ತಾ ಇಲ್ಲ.
ನೀವು ಆ ಕಡೆಗೆ ಹೋದ್ರೆ ಎಲ್ಲಿ ಕಾಣಿಸೋದು? ಆ ಕಡೆಗೆ ಹೋಗ್ಬಿಟ್ಟು ಕಾಣಿಸ್ತದೆ ಅಂದರೆ? ಬಿಡಿ ಹೋಗ್ಲಿ ಸಾಕು.
ಏನ?
ಬಿಡಿ ಹೋಗ್ಲಿ ಸಾಕು, ಬಿಟ್ಟಾದ್ಮೇಲೆ ತೋರಿಸ್ತೀನಿ ನಾನು. ಚೆನ್ನಾಗಿ ಬರ್ತಾಯಿದ್ದಾ? ಇನ್ನೂ ಮಾಡ್ತಾ ಇದ್ದೀರಿ ಏನ್ರಿ? ಸಾಕು ಬಿಡ್ರಿ, ಆಮೇಲೆ ರಂಗೋಲಿ ಬಿಟ್ಟಾದ್ಮೇಲೆ ತೋರಿಸ್ತೀನಿ.
ತಗೋ.
ರಂಗೋಲಿ ಚೆನ್ನಾಗಿ ಬರ್ತಾಯಿದ್ದದ ನಿಮ್ಮನ್ನು ಕೇಳಿಲ್ಲ. ಅಟ್ ಲಾಸ್ಟ್ ಫೈನಲಿ ನನ್ನ ಒಂದು ಸಂಕ್ರಾಂತಿ ಹಬ್ಬದ ರಂಗೋಲಿ, ಬಣ್ಣದ ರಂಗೋಲಿ ಇಲ್ಲಿಗೆ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. I hope ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ಅನ್ಕೋತೀನಿ, ಬಟ್ ಪರವಾಗಿಲ್ಲ. Try my level best. ನನ್ನ ಕೈಲಾದಷ್ಟು ಮಟ್ಟಿಗೆ ಟ್ರೈ ಮಾಡಿ ಬಿಟ್ಟಿದ್ದೀನಿ. ಚುಕ್ಕಿಗಳು ಸ್ವಲ್ಪ ಆ ಕಡೆ ಈ ಕಡೆ ಆಗೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ಏನು ಮಾಡೋಕ್ಕಾಗಲ್ಲ, ಒಬ್ಬಳೇ ಬಿಡಬೇಕಲ್ವ, ಬೇಜಾರಾಗಲ್ವಾ? ಈಗಾಗಲೇ ಇನ್ನೇನು 1 ಓ ಕ್ಲಾಕ್ ಕಂಪ್ಲೀಟ್ ಆಗಿದೆ, ನೈಟ್ 1 ಓ ಕ್ಲಾಕ್ ಕಂಪ್ಲೀಟ್ ಆಗಿದೆ ಅಂತ ಅನ್ಕೋತೀನಿ. ನೈಟ್ ಅನ್ನೋಕ್ಕಾಗಲ್ಲ, ಮಾರ್ನಿಂಗ್ ಇರಬೇಕು ಮೇ ಬಿ. 12 ಓ ಕ್ಲಾಕ್ ಕಂಪ್ಲೀಟ್ ಆದಮೇಲೆ ಒಂದು ಮಾರ್ನಿಂಗೇ ಅಲ್ವಾ, ಸಂಕ್ರಾಂತಿ ಹಬ್ಬ ಶುರುವಾಗಿದೆ ಅಂತಲೇ ಹೇಳ್ಬೋದು. ಈ ರೀತಿಯಲ್ಲಿ ಒಂದು ಸಂಕ್ರಾಂತಿ ಹಬ್ಬದ ಬಣ್ಣದ ರಂಗೋಲಿನ ಬಿಡಿಸಿದ್ದೀನಿ. ಹೆಂಗಿದೆ ಫ್ಯಾಮ್, ಇಷ್ಟ ಆಗಿದೆಯಾ? ಹೆಂಗೈತೆ ಅಂತನಾದರೂ ಕಮೆಂಟ್ ಮೂಲಕ ತಿಳಿಸಿ, ಓಕೆನಾ? ಇದಕ್ಕೆ ಪೂರ್ತಿ ತೋರಣನೇ ಬಿಟ್ಟಿದ್ದೀನಿ, ರೋಡಿಗೆ ಪೂರ್ತಿ ರಂಗೋಲಿ ಬಿಟ್ಟಿದ್ದೀನಲ್ಲ, ಹಂಗಾಗಿ ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಎಸ್, ಓಕೆ ಫ್ಯಾಮ್, ಒಳಗಡೆ ಹೋಗೋಣ. ಒಳಗಡೆ ಹೆಂಗಿದೆ ಅಂತ ಹೇಳಿ ನೋಡೋಣ. ಇನ್ನೂ ಕೆಲಸ ಬೇಕಾದಷ್ಟೈತೆ ಫ್ಯಾಮ್. ಟೈಮು ನಾನು ಈಗ 12:30, 1 ಗಂಟೆ ಅಂದ್ಕೊಂಡು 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 11 ಗಂಟೆಲಿ 11:15ಲ್ಲಿ ರಂಗೋಲಿ ಬಿಡೋಕೆ ಹೋದವಳು. ಇಷ್ಟೊತ್ತು ಆಗೋಯ್ತು. Welcome back fam. ನೋಡ್ತಾ ಇದ್ದೀರಲ್ಲ, ಆಲ್ರೆಡಿ ನಾನು ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಸ್ನಾನ ಕೂಡ ಮಾಡ್ಕೊಂಡು ಬಂದಾಯಿತು. ಟೈಮ್ ಬಂದು ಈಗ 4:30, ಕರೆಕ್ಟಾಗಿ 4:30 ಆಗಿದೆ. ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಈಗ ನೆಕ್ಸ್ಟು ನಾನು ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು. ದೇವ್ರ ಮನೆ ಅಂತ ಅಂದರೆ ನಿನ್ನೆ ಸೋಮವಾರ ಹುಣ್ಣಿಮೆ ಇದ್ದಿದ್ದರಿಂದ ನಿನ್ನೆ ಎಲ್ಲ ಪೂರ್ತಿ ದೇವ್ರ ಫೋಟೋಸ್ ಎಲ್ಲ ಸೀಟಿ ಕುಂಕುಮ ಇಟ್ಟು ಹೂವು ಎಲ್ಲ ಮುಡಿಸಿ ಪೂಜೆ ಎಲ್ಲ ಮುಗಿಸಿದ್ದೀನಿ. ಇವಾಗ ಸ್ವಲ್ಪ ಹೊಸ ಹೂವು ಅಂದರೆ ಹಬ್ಬದ ದಿನ ಹೂವು ಮುಡಿಸ್ಬೇಕಲ್ಲ, ಹೂವು ಮುಡಿಸಿ ಪೂಜೆಗೆ ಬೇಕಾಗಿರುವಂಥ ತಯಾರಿಗಳನ್ನ ಮಾಡ್ಕೋಬೇಕು. ಅದನ್ನು ಕೂಡ ಇವಾಗ ಮಾಡ್ಕೊಳ್ಳೋಣ.
ನೋಡ್ತಿರ್ಬೋದು ಟೈಮು ಕರೆಕ್ಟಾಗಿ 4:31. 3 ಗಂಟೆಗೆ ಎದ್ದಿದ್ದು. 3 ಗಂಟೆಗೆ ಎದ್ದು ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡ್ಕೊಬರೋಷ್ಟರಲ್ಲಿ 1.5 ಗಂಟೆ ಟೈಮ್ ಹಿಡೀತು. ಹಾಗೆ ನಾನಿವಾಗ ಅಡುಗೆ ಮನೆಗೆ ಬಂದೆ. 4:30ಗೆ ಅಡುಗೆ ಮನೆಗೆ ಬಂದು ಏನು ಮಾಡ್ತಾಯಿದ್ದಾಳಪ್ಪ ಇಷ್ಟು ಬೇಗ ಅಂತ ಅಂದ್ಕೋಬೇಡಿ. ಇವಾಗ ಬಂದು ನಾನು ಪ್ರಸಾದಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಅಂದರೆ ನಮ್ಮ ಮನೆಯಲ್ಲಿ ಒಂದು ಪದ್ಧತಿ ಇದೆ, ಆಗಿಂದ ಹಿರೀಕರು ಮಾಡ್ಕೊಂಡು ಬಂದಿರೋದು. ಇಲ್ಲಿ ಪಕ್ಕದಲ್ಲೇ ರಾಮ ಮಂದಿರ ದೇವಸ್ಥಾನ ಇದೆ, ಅಲ್ಲಿಗೆ ಇವಾಗ ಬೇಗನೆ ಮಾಡ್ಕೋಬೇಕು, ಅದಕ್ಕೆ ಇಷ್ಟು ಬೇಗ ಮಾಡ್ತಾಯಿರೋದು. ನೈವೇದ್ಯ ಪ್ರಸಾದ ಮಾಡ್ಕೊಂಡೋಗಿ ಅಲ್ಲಿ ಪೂಜೆ, ಮನೆಯಲ್ಲಿ ಪೂಜೆ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಪ್ರಸಾದ ನೈವೇದ್ಯ ಮಾಡ್ಕೊಂಡೋಗಿ ಅಲ್ಲಿ ಪೂಜೆ ಮುಗಿಸ್ಕೊಂಡು ಒಂದು ಸ್ವಲ್ಪ ಜನಕ್ಕೆ ಪ್ರಸಾದ ವಿತರಣೆ ಮಾಡಿ ಬರೋದು ಅಂತ ಆಗಿಂದ ಮಾಡ್ಕೊಂಡು ಬಂದಿರೋದು. ನಾವು ಕೂಡ ಅದನ್ನೇ ಪಾಲಿಸ್ಕೊಂಡು ಹೋಗ್ತಾ ಇದ್ದೀವಿ. ಹಿರಿಕರು ಏನೇ ಮಾಡಿದರೂ ಒಳ್ಳೆಯದಕ್ಕೆ ಮಾಡಿರ್ತಾರಲ್ವ, ಹಾಗಾಗಿ ತಿಂಡಿಗೆ ಬಂದು, ಸಾರಿ, ಪ್ರಸಾದಕ್ಕೆ ಬಂದು ನಾನು ಏನು ಮಾಡ್ತಾಯಿದ್ದೀನಿ ಅಂತ ಅಂದರೆ, ಆ್ಯಸ್ ಯೂಶ್ವಲ್ ಇದ್ದಿದ್ದೆ. ಸಂಕ್ರಾಂತಿ ಹಬ್ಬ ಅಂತ ಅಂದರೆ ಪೊಂಗಲ್ಲು ಸ್ಪೆಷಲು ಅಂತಲೇ ಹೇಳ್ಬೋದು. ಹಂಗಾಗಿ ಸ್ವೀಟ್ ಪೊಂಗಲ್ನ ಮಾಡ್ತಾಯಿದ್ದೀನಿ. ಖಾರ ಪೊಂಗಲ್ ಮಾಡಿದ್ರೆ ಅಷ್ಟು ಅಂದರೆ ಪ್ರಸಾದ ಕೊಡೋದಕ್ಕೆಲ್ಲ ಆಗೋದಿಲ್ಲ ಅಲ್ವಾ, ಹಂಗಾಗಿ ಪ್ರತಿ ವರ್ಷ ಸ್ವೀಟ್ ಪೊಂಗಲ್ನ ಮಾತ್ರ ಹಸಿರು ಬೇಳೆನಲ್ಲಿ ಮಾಡ್ಕೋತೀನಿ. ಅದಾದಮೇಲೆ ನಾನು ಇಲ್ಲಿ ದೊಡ್ಡ ಕುಕ್ಕರ್ನ ಇಟ್ಕೊಂಡು ರೈಸ್ ಬಾತ್ ಮಾಡ್ಕೊಳ್ಳೋಣ ಸ್ವಲ್ಪ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಬೇಕಾಗಿರುವಂಥ ಎಲ್ಲ ಒಂದು ತಯಾರಿಗಳ್ನು ಕೂಡ ಮಾಡ್ಕೊಂಡಿದ್ದೀನಿ. ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ಇಟ್ಟಿದ್ದೀನಿ ಆಲ್ರೆಡಿ. ಟೊಮೆಟೊ, ಈರುಳ್ಳಿ ಎಲ್ಲನೂ ಕೂಡ ಕಟ್ ಮಾಡಿ ಇಟ್ಟಿದ್ದೀನಿ. ಹೇಳಿದ್ನಲ್ಲ, ನೆನ್ನೆ ಸೋಮವಾರಕ್ಕೆ ಎಲ್ಲ ಕೆಲಸ ಎಲ್ಲ ಮುಗಿಸಿ ಒರೆಸಿ ಗುಡಿಸಿ ಸ್ನಾನ ಪೂಜೆ ಎಲ್ಲ ಆಗಿತ್ತಲ್ವ, ರಾತ್ರಿ ಎಲ್ಲನೂ ನೀಟಾಗಿ ಕಟ್ ಮಾಡಿ ಫ್ರಿಡ್ಜಲ್ಲಿ ಎತ್ತಿಟ್ಟಿದ್ದೆ. ಇವಾಗ ಎದ್ದು ಎಲ್ಲನೂ ಮಾಡ್ಕೊತೀನಿ ಅಂತಂದರೆ ಒಬ್ಳಿಗೆ ತುಂಬ ಹಿಂಸೆ ಆಗುತ್ತೆ ಅನ್ನೋ ಕಾರಣಕ್ಕೆ ಎಲ್ಲನೂ ಹೆಚ್ಚಿಟ್ಟಿದ್ದೆ. ಇವಾಗ ಫಟಾಫಟ ಅಂತೇಳಿ ರೈಸ್ ಬಾತು ಮತ್ತು ಪೊಂಗಲ್ನ ಮಾಡಿಬಿಟ್ಟು ಜೊತೆಗೆ ಅದನ್ನು ಮಾಡ್ಕೊಂಡು ಮಾಡಿಕೊಂಡು ದೇವ್ರ ಮನೆಯಲ್ಲೂ ಕೂಡ ಮಾಡ್ಕೊಳ್ಬೇಕು. ಅದನ್ನು ಮಾಡಿಕೊಂಡು ಪೂಜೆ ಎಲ್ಲ ಮುಗಿಸ್ಕೊಬಿಟ್ಟು ಬೇಗ ಬೇಗ ಒಂದು 7, 7:30 ಅಷ್ಟರಲ್ಲೆಲ್ಲ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು. ಹಾಗಾಗಿ ಈಗ ಬೇಗ ಬೇಗ ಪ್ರಸಾದದ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತೀನಿ. ಅದಾದಮೇಲೆ.
ಹಾಗೆ ನಾನಿವಾಗ ಇಲ್ಲಿ ಮನೆ ಪೂಜೆಗೆ ಬೇಕಾಗಿರುವಂಥ ಎಲ್ಲ ತಯಾರಿಗಳನ್ನು ಮಾಡ್ಕೊಂಡಿದ್ದೀನಿ. ಹಣ್ಣು, ಕಾಯಿ, ಎಲೆ, ಅಡಿಕೆ ಎಲ್ಲ ಇಟ್ಟು, ಅದಾದಮೇಲೆ ಇವತ್ತಿನ ವಿಶೇಷ ಎಳ್ಳು ಬೆಲ್ಲ ಅದನ್ನು ಕೂಡ ಇಟ್ಟಿದ್ದೀನಿ. ಹಾಗೆ ಸ್ವೀಟ್ ಪೊಂಗಲ್ ರೆಡಿ ಆಯಿತು, ಅದನ್ನು ಕೂಡ ನೈವೇದ್ಯಕ್ಕೆ ಅಂತ ಹೇಳಿ ಇಟ್ಟಿದ್ದೀನಿ. ರೈಸ್ ಬಾತ್ನ ಇಡ್ತಾಯಿಲ್ಲ ಮನೆಯಲ್ಲಿ, ಅದೆಲ್ಲ ಖಾರ ಎಲ್ಲ ಇಡಲ್ಲ, ಸ್ವೀಟ್ ಮಾತ್ರ ಏನು ಮಾಡ್ತೀವೋ ಅದನ್ನು ಪೂಜೆಗೆ ಇಡೋದು ನೈವೇದ್ಯಕ್ಕೆ. ಸೊ ಇವಾಗ ನಾನು ಪೂಜೆ ಮಾಡಿಬಿಟ್ಟು ಬರ್ತೀನಿ. ಜಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ವಾಕಿಂಗ್ ಹೋಗಿ ಅಂತ ಇದ್ದೀನಿ. ನಮ್ಮ ಪಿಂಕು ಅಷ್ಟೊಂದು ಬಡ್ಕತ್ತವನೇ ಆಗಲೇ, ಕರ್ಕೊಂಡೋಗಿ ಅಂತಂದರೆ ಕಾಫಿ ಕುಡಿಬೇಕಂತೆ, ಕಾಫಿ ಕುಡಿಯೋ ತನಕ ಎಲ್ಲೂ ಹೋಗಲ್ವಂತೆ. ಹಾಗಾಗಿ ನಾನು ಅವರಿಗೆ ಈಗ ಕಾಫಿ ಮಾಡಿಕೊಡ್ತಾ ಇದ್ದೀನಿ. ಸಿಂಪ್ಲಾಗಿ ಚೆನ್ನಾಗಿ ಕಾಣಿಸ್ತಿದ್ದೀನಿ ಅಲ್ವೇನ್ರಿ? ರೀ ನೋಡ್ರಿ, ನನ್ನ ಫೇಸ್ ಎಷ್ಟೊಂದು ಗ್ಲೋ ಕಾಣಿಸ್ತದೆ.
ಸರಿ.
ನಿಜ ತಾನೇ ರೀ? ಕರೆಕ್ಟಾಗಿ ಹೇಳಿ.
ಸರಿ ಅನ್ನಲ್ಲ.
ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ ನೋಡ್ರಿ ನಿಜವಲ್ವೇ. ಹಾಂ ರೀ, ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಿ.
ಹ್ಞೂ, ಸರಿ.
ವಿಶ್ ಮಾಡಿ ಎಲ್ರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳ.
ಮಾಡು ನೀನು.
ಹಾಂ.
ಮಾಡು ನೀನು.
ನೀವು ಮಾಡ್ರಿ. ಹಾಂ.
ಮಾಡು. happysankranti.
ಹ್ಞೂ.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಹಾಂ, ಆಮೇಲೆ?
ಒಂದು ವರ್ಷದ ಕಾಲ ಸದಾ ಕಾಲ ಚೆನ್ನಾಗಿದೆ.
ಆಮೇಲೆ?
ಅಷ್ಟೇ.
ಒಂದು ವರ್ಷ ಆದ್ಮೇಲೆ?
ಒಂದು ವರ್ಷದ ನಂತರ ಕಚ್ಚಾಡಿ.
ಯಾವ ಸೀಮೆ ಆಗಿದ್ವು? ವಿಶ್ ಮಾಡಿ ಕಚ್ಚಾಡಿ ಅಂತ ಕಚ್ಚಾಡಿ. ಒಂದ್ ವರ್ಷ ಆದ್ಮೇಲೆ ತಿರ್ಗಾ ಸಂಕ್ರಾಂತಿ ಬರ್ತದಲ್ಲ, ಆಗ ಮತ್ತೆ ಹೇಳ್ತೀನಿ ಇನ್ನೊಂದ್ ವರ್ಷ ಚೆನ್ನಾಗಿರಿ ಅಂತ ಅನ್ಬೇಕು.
ಹಂಗಲ್ಲ, ಒಂದು ವರ್ಷದ ತನಕ ಚೆನ್ನಾಗಿರಿ, ಕಚ್ಚಾಡಿ.
ಕರ್ಮ ಕಾಂಡ, ಕಚ್ಚಾಡಿ ಅಂತೆ. ನನ್ನ ಮಗಂಗ್ ನೋಡಿ, ಈಗ 7:45, ಹೊಟ್ಟೆ ಹಶ್ವೈತೈತದಂತೆ, ತಿಂಡಿ ಬೇಕಂತೆ ಹಾಲು. ಮಾತಾಡು. ಊಟ ಇಕ್ಕೊಡಮ್ಮ, ಎದ್ಬಾ. ಹಾಗೆ ಇವಾಗ ಸ್ವಲ್ಪ ಎಳ್ಬೀರ್ ಪ್ಯಾಕೆಲ್ಲ ರೆಡಿ ಮಾಡಿ ಇಟ್ಬಿಡೋಣ. ಈ ಪಾತ್ರೆ ಐತೆ, ಬೆಳಗ್ಗೆಯಿಂದ ಒಂದು ಲಾಟ್ ಪಾತ್ರೆ ಹಾಕಿದ್ದೀನಲ್ಲ, ಆ ಪಾತ್ರೆ ಎಲ್ಲನೂ ತೊಳೆದಿಡಬೇಕು. ಪಾತ್ರೆ ಎಲ್ಲ ಐತೆ, ಅದನ್ನು ತೊಳೆದು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಅದನ್ನೆಲ್ಲ ಮಾಡುವಷ್ಟರಲ್ಲಿ ಫಸ್ಟು ಸ್ವಲ್ಪ ಎಳ್ಬೀರ್ ಪ್ಯಾಕೆಲ್ಲ ರೆಡಿ ಮಾಡಿ ಪೌಚ್ಗಳಿಗೆ ಹಾಕಿ ಇಟ್ಬಿಟ್ರೆ ಅದು ಸ್ವಲ್ಪ ಕೆಲಸ ಕಡಿಮೆ ಆದಂಗೆ. ಹಂಗಾಗಿ ರೆಡಿ ಮಾಡೋಣ ಅಂತ ಹೇಳಿ ಮಾಡೋಕ್ಕೆ ಕೂತ್ಕೊಂಡಿದ್ದೀನಿ. ಏನಿನ್ನಲ್ಲಿ ಈ ನೆಂಜಲ್ಲಿ. ಚಕ್ಕನೆ. ಅದನ್ನ ಏನು ಮಾಡು ಗೊತ್ತಾ? ಪಾಪ, ಕೇಳಿಸ್ಕೊತಿದ್ಯಾ? ಅರ್ಧ ಪಾಕೆಟ್ನ ಅಲ್ಲಿ ಇಟ್ಟಿದ್ದೀನಿ ನೋಡು ಬಟ್ಲಲ್ಲ ಅನ್ನನ, ಅದಕ್ಕೆ ಹಾಕ್ಬಿಟ್ಟು ಕಲಿಸ್ಬಿಟ್ಟು ಟಿಂಕುಗೆ ಹಾಕ್ಬಿಡು. ಕೋಡಂಗಿ ಕೋಡಂಗಿ ಕಪಿದಾಸ ಗೊತ್ತಾ ನಿನಗೆ? ಹಾಂ.
ಹ್ಞೂ, ಚಡ್ಡಿ ಚಡ್ಡಿ ಮೇಲೆ ಪ್ಯಾಂಟ್ ಹಾಕೊಳ್ಳಿಲ್ಲ ಅಂದರೆ ಪ್ಯಾಂಟ್ ಮೇಲೆ ಚಡ್ಡಿ ಹಾಕು, ನನಗೇನು?
ಹೊಸದು.
ಹಾಂ.
ಹೊಸದು.
ಹಾಂ.
ಇಕ್ಕಲ್ಲ.
ಏನಾದರೂ ಮಾಡು ಗುರು, ಯಾಕೆ ಹಿಂಗೆ ನನ್ಗೆ ಹೊಟ್ಟೆ ಉರಿಸ್ತೀಯ? ಒಂದೊಂದಕ್ಕೆ ಜಾಸ್ತಿ ಜಾಸ್ತಿ ಹಾಕಿದ್ದೀರಿ, ಒಂದೊಂದಕ್ಕೆ ಕಡಿಮೆ ಕಡಿಮೆ ಹಾಕಿದ್ದೀರಿ ಎಳ್ಬೀರ್ನ. ಎರಡು ಎಲೆ ಅಡಿಕೆ, ಒಂದು ಎಳ್ಬೀರ್ ಪ್ಯಾಕೆಟು ಆ್ಯಂಡ್ ಒಂದು ಬಾಳೆಹಣ್ಣು ಅಷ್ಟೆ. ಕಬ್ಬೆ ಸಿಗಲಿಲ್ಲ ಎಲ್ಲೂ, ಏನು ಮಾಡೋಕ್ಕಾಗಲ್ಲ.
ಬಾಯ್ ಬಾಯ್. ಕಟ್ಟಾಯ್ತು ನೋಡಿ, ಅರ್ಧಕ್ಕೆ ಬಿಡಿ.
ಕಬ್ಬು ಸಿಕ್ಕಿದಿದ್ರೆ ಚೆನ್ನಾಗಿರೋದು. ಫಸ್ಟ್ ಟೈಮ್ ಕಬ್ಬು ಮಿಸ್ ಆಗೈತೆ.
ಏನು ಫಸ್ಟ್ ಟೈಮು?
ಕಬ್ಬು ಮಿಸ್ ಆಗಿರೋದು ತಾನೇ?
ಅಪ್ಪಂಗೆ ಫೋನ್ ಮಾಡಮ್ಮ.
ಏನಂತ?
ಕಪ್ ತಗೊಬರಕ್ಕೆ.
ಅಯ್ಯೋ ಬಿಡು, ಪರವಾಗಿಲ್ಲ.
ನನಗೆ ಬೇಕು, ನಾನು ತಿನ್ಬೇಕು.
ನೀನು ತಿನ್ನಬೇಕು ಅಂತ ಅಂದರೆ ಬೇರೆಯವ್ರು ಕೊಡ್ತಾರಲ್ಲ, ಅದು ತಿನ್ವೇ ಬಿಡು.
ನಾವು ಕೊಡಬೇಕು. ಹಾಕುದ್ನಲ್ಲಮ್ಮ.
ನೀಟಾಗಿ ಕಲ್ಸಾಕಿದ್ಯಾ?
ಹ್ಞೂ.
ಆ ಬಟ್ಲಲ್ಲಿಟ್ಟೆ.
ಬಟ್ಟಲು ಅಡುಗೆ ಮನೆ ಇತ್ತು ಹಿಂದೆ. ಎಲ್ಲ ಹಳೆ ಹೊಸದು.
ಏನು?
ಡ್ರೆಸ್ಸು.
ಅಲ್ಲೇ ಬ್ಯಾಗ್ ಅಲ್ಲೇ ಇಟ್ಟಿದ್ದೀನಿ ನೋಡು.
ಎಲ್ಲಿ?
ಬ್ಯಾಗ್ ಅಲ್ಲೇ ಐತೆ ಕಣೋ. ಹೊಸ ಡ್ರೆಸ್ ಬೇರೆ ನಿನಗೆ, ಹೊಸ ಡ್ರೆಸ್ಸು. ಎಳ್ಬೀರಕ್ಕೆ ಹೋಯ್ತೀಯಾ?
ಆ.
ಎಳ್ಬೀರಕ್ಕೆ ಹೋಯ್ತೀಯಾ?
ಯಾಕೆ?
ಹೊಸ ಡ್ರೆಸ್ ಹುಡುಕ್ತಾ ಇದೆಯಲ್ಲ, ಅದಕ್ಕೆ ಎಳ್ಬೀರಕ್ಕೆ ಹೋಯ್ತೀಯೇನೋ ಅಂತ ಅಂದ್ಕೊಂಡೆ ಅಪ್ಪ. ತಪ್ಪಾ?
ನಾನು ಕೊಡ್ತೀನಿ.
ಹೋಗು, ಪರವಾಗಿಲ್ಲ, ಇರಲಿ.
ಹ್ಞೂ.
ಒಂದೊಂದಕ್ಕೆ ಜಾಸ್ತಿ ಜಾಸ್ತಿ ಹಾಕಿದೀಯ, ಒಂದೊಂದಕ್ಕೆ ಕಡಿಮೆ ಕಡಿಮೆ ಹಾಕಿದೀಯ.
ಚಿಕ್ಕ ಹಾಕಿದ್ನ.
ಸಿಕ್ದಂಗೆ ಹಾಕಿದೀಯೆ. ಅಲ್ಲಿ ಕೊಡೋಕ್ಕೆ ಚೆನ್ನಾಗಿರ್ಬಾರ್ದು ನೀಟಾಗಿ.
ಇಲ್ಲ.
ಏ, ಬ್ಯಾಗ್ ಒಳಗಡೆನೇ ಐತೆ, ನನಗೆ ಗೊತ್ತಿಲ್ಲಪ್ಪ. ನಾನು ಎತ್ತು ಇಟ್ಟಿಲ್ಲ, ನನಗೆ ಗೊತ್ತೂ ಇಲ್ಲ. ಆ ಬ್ಯಾಗ್ ಹಂಗೆ ಎತ್ತಿಟ್ಟಿದ್ದೀನಿ ಅಷ್ಟೇ. ನನ್ನನ್ನು ನೀನು ನನ್ನ ಜೊತೆ ಗಿಂಜಾಡಿದ್ರೆ ನಾನೇನು ಮಾಡೋಣ?
ಹೊಸ ಬಟ್ಟೆ ಅಂತೀನಿ, ಪ್ಯಾಂಟು, ಟಿ ಶರ್ಟ್ ಎಲ್ಲ ಇಟ್ಕೊಂಡಿದ್ದೀನಿ. ನಿಮ್ಮ ಬಿಟ್ಟು ಏನೂ ಇಲ್ಲ.
ನನ್ನ ಆಯ್ತಲ್ಲ ಬಿಡು, ಸಾಕು ಅಲ್ವಾ?
ನಿಂದ್ರೊಳಗೆ ಕಿತ್ಕೊಂಡಿದ್ದೀರಿ.
ನನ್ನ ಬಟ್ಟೆ ಒಳಗೈತಾ?
ಹಾಂ.
ಅದು ಹೆಂಗೋಯ್ತು?
ನಿಮಗೂ ಗೊತ್ತಿರ್ಬೇಕು.
ನನಗೇನು ಗೊತ್ತು? ನೀನು ಗೊತ್ತಿರಬೇಕು ತಾನೇ? ಹಾಂ, ತಾನೇನೋ ಕಪಿದಾಸ?
ನಿಮ್ದೊಳಗೆ ವೈಟ್ ಬಟ್ಟೆ ಮೇಲೆ ಎಸಿತೀನಿ.
ಯಾಕೆ?
ಸುಮ್ಮನೆ.
ನಾನು ಬೇಡ ಅಂತ ಅಂದ್ಬಿಟ್ಟು, ಸಾಕು ಅಂತ ಅಂದ್ಬಿಟ್ಟು ಇಟ್ಟಿದ್ದು. ಏನೇ?
ಅಮ್ಮ, ಚಡಿ ಮೇಲೆ ಪ್ಯಾಂಟ್ ಇಟ್ಕೊತಾ ಇದ್ದೀನಿ ಇಲ್ಲಿ.
ನಾನು ಆವಾಗಲೇ ಏನು ಹೇಳ್ದೆ ಹೇಳು, ಹೇಳು.
ಏನು ಹೇಳು?
ಏನು ಹೇಳ್ದೆ ಹೇಳು.
ಯಾರು ಗೊತ್ತು?
ಪ್ಯಾಂಟ್ ಮೇಲೆ ಚಡ್ಡಿ ಇಕ್ಕೋ, ಚೆನ್ನಾಗಿರುತ್ತೆ ಅಂದೆ.
ಪ್ಯಾಂಟ್.
ತಾನೇ?
ಮಾ, ದೊಗ್ಲೆ ಒಂಚೂರು ಹಿಡಿಸ್ಬೇಕು ಕಣಮ್ಮ.
ಏ ಹೋಗ.
ಒಂಚೂರು ಹಿಡಿಸ್ಕೊಬರ್ ನಾವು ಹೋಗಿ.
ಹೀಗೆ ಯಾರು ನಿನಗೆ ಮಿಷಿನ್ ಅಂಗಡಿ ಓಪನ್ ಮಾಡ್ಕೊಂಡಿದ್ದಾರೋ ಕಣೋ.
ಮಾಡ್ಕೊಂಡವ್ರೆ, ಹೋಗಿ ಒಂಚೂರು ಹಿಡಿಸ್ಕೊಬರ್ತೀನಿ.
ಕಟ್ಟೋದೇನು ಬೇಡ, ಕಟ್ಬಿಟ್ರೆ ಅವರಿಗೆ ಓಪನ್ ಮಾಡೋಕ್ಕೂ ಕಷ್ಟ ಆಯ್ತದೆ. ಇದೊಂಥರ ಎಳೆ ಅಲ್ವಾ?
ಒಳ್ಳೆದನ್ನು ಮಾತಾಡಿ.
ಏನೇನು?
ಎಳ್ ತಿಂದ್ಬಿಟ್ಟು ಒಳ್ಳೆದನ್ನು ಮಾತಾಡಿ.
ಹಾಂ. ಎಳ್ಳು ತಿನ್ಬಿಟ್ಟು ತಿಂದೆ ಹೋದರೆ?
ತಿಂದೆ ಏನು ಮಾಡಕ್ಕ?
Ready to L be pack.
ಅಕ್ಕ ಬರಲ್ಲ, ಅಕ್ಕ ಇಷ್ಟೊತ್ತಿಗೆ ಬರ್ತದೆ.
ಬಂದಾಮೇಲೆ ಬತ್ತಾಳೆ. ನಾ ಟ್ರೈ ಎತ್ಕೋ, ಟ್ರೈಗೆ ಜೋಡಿಸ್ಬಿಡ್ತೀನಿ. ಟಡಾ.
ಅಮ್ಮ, ಒಂಚೂರು ಹಿಡಿಸ್ಕೊಬರ್ತೀನಿ ಪ್ಯಾಂಟ್ನ.
ಈಗ ಸದ್ಯಕ್ಕೆ ಮನೆಗೆ ಕೊಡಕ್ಕೆ ಬರ್ತಾರಲ್ಲ ದೂರ ದೂರದ ಮನೆಗಳಲ್ಲೂ, ಅವರು ಆ ಕಡೆಗೆ ಹೋಗೋಕ್ಕಾಗಲ್ವಲ್ಲ, ಅವ್ರಿಗೆ ಕೊಡೋಕ್ಕೂ ಸರಿ ಹೋಯ್ತೈತೆ ಅಂತ ಇಟ್ಬಿಟ್ರೆ ಹಾಕಿ. ಸಾಕಾಗಲಿಲ್ಲ ಅಂತ ಅಂದರೆ ಆಮೇಲಿಂದ ಬೇಕಿದ್ರೆ ಹಾಕೊಳ್ಳೋಣ. ಇದನ್ನು ಟಿಪಾಯ್ ಮೇಲೆ ಇಟ್ಬಿಡಲ್ಲಿ, ಬಂದವರು ಕೊಟ್ಟು ಕಳ್ಸೋಕ್ಕೆ. ನೀಟಾಗಿ ಇಟ್ಕೊ, ಬೀಳಿಸ್ಬಿಟ್ಟಿಯ. ಈ ಪೌಚ್ಗಳೆಲ್ಲ ಅಲ್ಲೇ ಕಾಟ್ ಮೇಲೆ ಇಡ್ತೀನಿ, ಆಯಿತಾ? ಖಾಲಿ ಆದರೆ ಬೇಕಾದರೆ ಹಾಕ್ಬಿಟ್ಟು ಕೊಡು.
ಒಂಚೂರು ಹಿಡಿಸ್ಕೊಬರ್ತೀನಿ ಪ್ಯಾಂಟ. ಹಾಂ.
ಹಾಂ.
ಒಂಚೂರು ಹಿಡಿಸ್ಕೊಬರ್ತೀನಿ ಪ್ಯಾಂಟ. ಏನು?
ಇದ್ರೊಳಗಡೆಗೆ ಹಾಕ್ಬಿಡ್ತೀನಿ ಪೌಚ.
ಹ್ಞೂ, ಏನಮ್ಮ?
ನಾನು ನೀಲಿಯವಿಲ್ಲ ಅಂತ ನೀಲಿಯೋ ಕಡಿಮೆ ಹಾಕ್ತೆ. ಬೇಬಿ ಪಿಂಕ್ ಹೋಗ್ಬೇಕು ಕಣೋ, ಬೇಬಿ ಪಿಂಕ್ ಅವಕ್ಕೊಂದೆರಡಕ್ಕೆ ಹಾಕ್ಬೇಕಾಗಿತ್ತು.
ಹಾಕಿದ್ದೀನಲ್ಲ.
ಬೇಬಿ ಪಿಂಕ್ ಹಾಕಿಲ್ಲ, ರೆಡ್ಡು, ಗ್ರೀನು, ಯೆಲ್ಲೋ, ಬ್ಲೂಗೆ ಹಾಕಿರೋದು.
ಆಯ್ತು, ಒಂಚೂರು ಹಿಡಿಸ್ಕೊಬರ್ತೀನಿ ಪ್ಯಾಂಟ್ನ.
ಇಷ್ಟರ ತನಕ ಒಂದು ಕೆಲಸ, ಇವಾಗ ಒಂದು ಕೆಲಸ ನೋಡಿ. ಬೆಳಗ್ಗೆಲ್ಲ ಮಾಡಿದ್ದಾಯಿತು, ಇವಾಗ ಈಗಲೂ ಬೆಳಗ್ಗೆನೆ ಇವಾಗೆಲ್ಲ ತಿಕ್ಕೋದು. ಒಂದು ರಾಶಿ ಪಾತ್ರೆ. ನಿಮ್ಮ ಮಗನ ಬಂದು ತೊಳ್ಕೊಡು ಅಂತಂದ್ರೆ ತೊಳೆಯೋಕ್ಕೂ ಬಗ್ಸ್ತಾ ಇಲ್ಲ ಫ್ಯಾನ್. ಎಷ್ಟು ಸೋಂಬೇರಿ ಬಿದ್ದೋಗನೆ ಗೊತ್ತಾ ಅದು, ಅಲ್ವೇನಾ? ಮಾತಾಡು. ಏ ಕತ್ ಕುಣಿಸ್ತಾನೆ ಕತ್ತ. ಪಾತ್ರೆ ತೊಳಿಬೇಕು, ಅದಾದಮೇಲೆ ಹೋಗಿ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಶೆಲ್ಫೆಲ್ಲ ಸ್ವಲ್ಪ ಗಲೀಜಾಗೈತೆ, ಅಲ್ಲಲ್ಲೇ ಪಾತ್ರೆ ಎಲ್ಲ ಅಲ್ಲಲ್ಲೇ ತೊಳೆದಿಟ್ಟು ಇಷ್ಟು ಬಿದ್ದೈತೆ ನೋಡಿ ಪಾತ್ರೆಗಳು. ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಶೆಲ್ಫ್ ಕ್ಲೀನ್ ಮಾಡಿಬಿಟ್ಟು ಇನ್ನೊಂದು ರೌಂಡ್ ಹಾಲು ಕಿಚನ್ ಕಸ ಹೊಡೆದ್ಬಿಟ್ರೆ ಸದ್ಯದ ಪರಿಸ್ಥಿತಿ ಕೆಲಸ ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ಮುಗಿಸ್ದಂಗೆ ಅನ್ಬೋದು. ಈ ಪಾತ್ರೆ ಗತಿ ಕಾಣಿಸ್ಬಿಡ್ಬೇಕು. ಈ ಪಾತ್ರೆ ಗತಿ ಕಾಣಿಸಿದ್ರೆ ಒಂದು ಸ್ವಲ್ಪ ಸಮಾಧಾನ. ಪಾತ್ರೆ ಎಲ್ಲ ತೊಳೆದು ಮುಗಿಸ್ಬಿಟ್ಟು ಬಂದೆ. ಇವಾಗ ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಒಂದು ರೌಂಡ್ ಕಸ ಎಲ್ಲ ಹೊಡೆದ್ಬಿಟ್ರೆ ಇನ್ನು ಹೆಣ್ಮಕ್ಳುಗಳು ಬರ್ತವೆ ಎಳ್ಬೀರು ಹಂಚಕ್ಕೆ ಅಂತ ಹೇಳಿ ಸ್ವಲ್ಪ ಕಸ ಎಲ್ಲ ಹೊಡೆದ್ಬಿಟ್ರೆ ಆರಾಮಾಗಿ ಕೂತ್ಕೋಬೋದು. ಮಕ್ಳುಗಳ ಜೊತೆ ಬಂದಾಗ ಒಂದೊಂದೆರಡು ಎರಡು ನಿಮಿಷ ಮಾತಾಡ್ಕೊಂಡು ಕತೆ ಆಡ್ಕೊಂಡು ಕಳ್ಸೋಕೆ ಸರಿ ಹೋಯ್ತೈತೆ ಅಂದ್ಬಿಟ್ಟು ಫಟಾಫಟ್ ಅಂತ ಕೆಲಸ ಎಲ್ಲ ಮುಗಿಸ್ಕೊಬಿಡ್ತಾ ಇದ್ದೀನಿ. ಇನ್ನೇನಿಲ್ಲ, ಇವಾಗ ಅಡುಗೆ ಮನೆ ಒಂದು ಕ್ಲೀನ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹಾಲ್ದು ಕಸ ಹೊಡೆದ್ಬಿಟ್ರೆ ಕೆಲಸ ಮುಗೀತು. ಈಗ ಸದ್ಯಕ್ಕೆ ಈ ವಿಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇನೇ ಸ್ವಲ್ಪ ಲೆಂತಿ ಆಗೈತೆ. ಇಲ್ಲಿ ತನಕ ಆಗಿದ್ದು ಒಂದು ಈವ್ನಿಂಗು. ಈಗ ಮತ್ತೆ ಇನ್ನೊಂದು ಹೊಸ ಅಧ್ಯಾಯ, ಸಂಕ್ರಾಂತಿ ಹಬ್ಬದ ಹೊಸ ಅಧ್ಯಾಯ ಶುರುವಾಗುತ್ತೆ. ಇಷ್ಟೋ ತನಕ ನೀವೇನು ನೋಡಿದ್ರಿ? ಬರೀ ಕೆಲಸ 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 ಅಂದ್ಕೊಂಡೇ ಕಾಲ ಕಳೆದೆ. ಇನ್ನು ನಾನು ನೆಕ್ಸ್ಟ್ ಬಿಡೋ ವಿಡಿಯೋನು ಕೂಡ ಮಿಸ್ ಮಾಡಿದೆ ನೋಡಿ. ಅದರಲ್ಲಿ ಪೂರ್ತಿ ಹಬ್ಬದ ಸೆಲೆಬ್ರೇಷನ್ ಹೆಂಗಿರುತ್ತೆ ಅದನ್ನು ಕೂಡ ತೋರಿಸ್ತೀನಿ. ಕೆಲಸ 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 ಅನ್ಕೊಂಡು ಮುಗಿಸಲ್ಲ, ಅದ್ರಲ್ಲಿ ಫುಲ್ಲು ಎಂಟರ್ಟೈನ್ಮೆಂಟ್ ಆಗಿ ಇರುತ್ತೆ. ಆ್ಯಂಡ್ ಫ್ಯಾಮಿಲಿ ಜೊತೆ ಇರ್ತೀನಿ. ಮಿಸ್ ಮಾಡದೆ ನೆಕ್ಸ್ಟ್ ವಿಡಿಯೋನು ಕೂಡ ನೋಡಿ. ಇವಾಗ ನಿನ್ನೆಯಿಂದ ಅಂತೂ ಸಾಕು ಸಾಕಾಗೋಗೈತೆ, ಕಣ್ಣೆಲ್ಲ ತೂರಿಸ್ತೈತೆ. ಒಟ್ಟು ಏನೂ ಮಾಡೋಕ್ಕಾಗಲ್ಲ. ಕೆಲಸ ಅಂತೂ ಕಂಪ್ಲೀಟಾಗಿ ಮುಗ್ಸೋ ತನಕ ನನಗೆ ಕೂತ್ಕೊಳ್ಳೋಕ್ಕೂ ಮನಸ್ಸಾಗಲ್ಲ. ಫಸ್ಟು ಕೆಲಸ ಮುಗಿಸ್ಕೊಡ್ಬೇಕು, ಅದಾದಮೇಲೆ ಮಿಕ್ಕಿದ್ದು ನೋಡ್ಬೋದು. ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು? ನೀವೆಲ್ಲರೂ ಕೂಡ ನಿಮ್ಮ ಮನೆಗಳಲ್ಲಿ ಸಂಕ್ರಾಂತಿ ಹಬ್ಬನ ಯಾವ ರೀತಿಯಲ್ಲಿ ಸೆಲೆಬ್ರೇಟ್ ಮಾಡ್ತೀರಾ, ಯಾವ ರೀತಿ ಆಚರಿಸ್ತೀರಾ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನ ಮರಿಬೇಡಿ. ಹಾಗೆ ನೀವು ಯಾರಾದರೂ ನನ್ನ ರೀತಿಯೇ ನೈಟು ಪೂರ್ತಿ ನಿದ್ದೆಗೆಟ್ಕೊಂಡು ಹಬ್ಬನ ಆಚರಿಸ್ತೀರಾ ಅನ್ನೋದನ್ನು ಕೂಡ ನನಗೆ ತಿಳಿಸಿ. ಆ್ಯಂಡ್ ನನ್ನ ಒಂದು ಈ ಸಂಕ್ರಾಂತಿಯ ಸಂಭ್ರಮಾಚರಣೆ ಹೆಂಗನ್ನಿಸ್ತು? ಕೆಲಸದಲ್ಲೇ ಕಳೆದೋಯ್ತು ಇಷ್ಟೊತ್ತು ತನಕ. ಇನ್ನು ಮುಂದೆ ಹಬ್ಬ ನಡೆಯುತ್ತೆ ಚೆನ್ನಾಗಿ. ಇವಾಗ ಕೆಲಸ ಮುಗಿಸ್ಕೊಬಿಟ್ರೆ ಆರಾಮಾಗ್ತೀನಿ.
ಕೆಲಸ ಇಂಪಾರ್ಟೆಂಟ್ ಅಲ್ವಾ? ಎಷ್ಟು ಬೇಗ ಕೆಲಸ ಮುಗಿಸ್ಕೊತೀವೋ ಅಷ್ಟು ಬೇಗ ಹಬ್ಬನ ಆಚರಿಸ್ಕೋಬೋದು ಖುಷಿ ಖುಷಿಯಾಗಿ. ಹಂಗಾಗಿ ನಿಮ್ಮೆಲ್ರಿಗೂ ಹೆಂಗನ್ನಿಸ್ತು? ನನ್ನ ಒಂದು ಕೆಲಸದ ನಡುವೆ ಕೂಡ ಆದಷ್ಟು ಕ್ಲಿಪ್ಪಿಂಗ್ಸ್ಗಳನ್ನ ನಾನು ಆ್ಯಡ್ ಮಾಡಿದ್ದೀನಿ. ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ, ನಿಮ್ಮೆಲ್ರಿಗೂ ನಮ್ಮ ಮನೆಯ ಒಂದು ಸಂಕ್ರಾಂತಿ ಸಂಭ್ರಮಾಚರಣೆ ಇಷ್ಟ ಆಗಿದ್ರೆ, ನನ್ನ ಒಂದು ಕೆಲಸದ ದಿನಚರಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮೂಲಕ ನಮ್ಮ ಮನೆಯ ಸಂಕ್ರಾಂತಿ ಹಬ್ಬ ಸಂಭ್ರಮಾಚರಣೆ ಹೆಂಗೆ ಬಂತು ಅಂತ ತಿಳಿಸೋದನ್ನ ಮರಿಬೇಡಿ. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ until then take care, bye bye and once again happy Sankranti to all my family.